ಯಾರಿಗೆ ಜಾತಕದಲ್ಲಾಗ್ಬೋದು, ಗೋಚರ ಫಲಗಳಲ್ಲಾಗ್ಬೋದು ಗ್ರಹ ದೋಷಗಳಿದೆಯೋ ಅಂಥವರು ದಿನನಿತ್ಯ ಪಂಚಗವ್ಯ ದೀಪವನ್ನು ಬೆಳಗಿಸಿದ್ರೆ ಆದರೆ ಯಾವುದೇ ಶಾರೀರಿಕಕ್ಕೆ ಅಂಟುಕೊಂಡ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದು. ಈ ಪಂಚಗವ್ಯ ದೀಪವನ್ನು ಹಸುವಿನ ಹಾಲು, ತುಪ್ಪ, ಮೊಸರು, ಸಗಣಿ ಮತ್ತು ಗಂಜಲದಿಂದ ಮಾಡಲಾಗಿದೆ. ಈ ಐದು ವಸ್ತುಗಳು ಸೂರ್ಯ, ಚಂದ್ರ, ಅಗ್ನಿ, ವಾಯು, ವರುಣ ಈ ಪಂಚಭೂತಗಳ ಸಂಕೇತವಾಗಿದೆ. ಆದ್ದರಿಂದ ಈ ದೀಪವನ್ನು ಇಡೋದ್ರಿಂದ ಪಂಚಭೂತಗಳನ್ನು ಪೂಜಿಸಲ್ಪಟ್ಟು ಸಕಲ ಗ್ರಹ ಜಾತಕ ದೋಷಗಳು ನಿವಾರಣೆಯಾಗುತ್ತೆ. ಈ ದೀಪವನ್ನು 48 ದಿನಗಳು ಸತತವಾಗಿ ಮನೆಯಲ್ಲಿ ಹಚ್ಚಿದ್ದೆ ಆದರೆ ಒಂದು ಯಾಗವನ್ನು ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಪಂಚಗವ್ಯ ದೀಪದ ಒಳಗಡೆ ಸ್ವಲ್ಪ ಬಿಳಿ ಸಾಸಿವೆ, ಏಲಕ್ಕಿ, ಲವಂಗ ಹಾಕಿ ತುಪ್ಪವನ್ನು ಹಾಕಿ ಒಂದು ಬತ್ತಿಯನ್ನು ಇಟ್ಟು ಬೆಳಗಿಸ್ಬೇಕು. ಅದು ಪೂರ್ತಿ ಬೆಳಗಿ ದೀಪವನ್ನೆಲ್ಲ ಉರಿದು ಅದರಿಂದ ಬರುವ ಹೊಗೆಯನ್ನು ಮನೆ ಪೂರ್ತಿ ಪಸರಿಸೋದಕ್ಕೆ ಬಿಡಬೇಕು. ಆ ಹೊಗೆಯಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯೆಲ್ಲ ಹೊರಗಡೆ ಹೋಗಿ ಕಣ್ದೃಷ್ಟಿಯೆಲ್ಲ ನಿವಾರಣೆಯಾಗಿ ಮನೆಯಲ್ಲೇ ಅಭಿವೃದ್ಧಿ ಉಂಟಾಗುತ್ತೆ.